Hi my dear students, welcome. Yes, thank you very much, thank you very much. So ನೋಡಿ, ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಒಂದು ಗೊಂದಲ ಏನಪ್ಪಾ ಅಂತಂದ್ರೆ, ನಾನು ವಿಲೇಜ್ ಅಕೌಂಟೆಂಟ್ಗೋಸ್ಕರ ಅಂತ ಸ್ಟಡಿ ಮಾಡ್ತಾ ಇದ್ದೀನಿ, ಬಟ್ ನಾನು ಕೆಲವು ಸಬ್ಜೆಕ್ಟ್ನಲ್ಲಿ ತುಂಬ ಚೆನ್ನಾಗಿ ಸ್ಕೋರ್ ಮಾಡಬೇಕಂತ ಇಷ್ಟ ಇದ್ದೀನಿ, ಬಟ್ ನನಗೆ ಆಗ್ತಾ ಇಲ್ಲ. ಸ್ಪೆಷಲಿಯಾಗಿ ಎಲ್ಲರಿಗೂ ಪ್ರಾಬ್ಲಮ್ ಆಗಿರುವಂಥ ಒಂದು ಟಾಪಿಕ್ ಯಾವುದಪ್ಪ ಅಂತಂದರೆ, that is called my dear student statistics. ಯಾವುದದು? Statistics ಅನ್ನೋದು. ನೋಡಿ, ನಾನೊಂದು ವಿಚಾರವನ್ನು ಹೇಳ್ತಾ ಇದ್ದೇನೆ, ಇದು ನನ್ನ ಅಭಿಪ್ರಾಯ, ಬೇರೆಯವರ ಬೇರೆಯವರ ಅಭಿಪ್ರಾಯಗಳು ಬೇರೆ ಬೇರೆ ಥರ ಇರ್ತಾವೆ, ತಿಳಿತಾರೆ. ಸೊ ಈಗಾಗಲೇ ನೀವು ನನ್ನ ಆ್ಯಪ್ದಲ್ಲಿ ಗ್ರಾಮ ಲೆಕ್ಕಿಗಕ್ಕೆ ಬೇಕಾಗಿರುವಂಥ ಸ್ಟ್ಯಾಟಿಸ್ಟಿಕ್ಸ್ದ ಕ್ಲಾಸನ್ನು ನೋಡ್ತಾ ಬಂದಿದ್ದೀರಾ, ನಾನು ಈಗಾಗಲೇ ಮಾಡ್ತಾ ಬಂದಿದ್ದೀನಿ. ಆ ಕ್ಲಾಸ್ನಲ್ಲಿ ನೋಡಿಕೊಂಡು ತುಂಬ ಜನ ಸಬ್ಸ್ಕ್ರಿಪ್ಷನನ್ನು ತಗೊಂಡಿದ್ದಾರೆ, ನಮ್ಮ ಆ ಪೇಡ್ ಕ್ಲಾಸಸ್ಸನ್ನು ಜಾಯ್ನ್ ಆಗಿದ್ದಾರೆ, ಆಯ್ತಾ? ಅವರಲ್ಲಿ ಒಂದು ಪ್ರಶ್ನೆ ಇದೆ, ಏನಂತಂದರೆ, ಸರ್ ನಾನು ಕನ್ನಡ ಮೀಡಿಯಮದ ಸ್ಟೂಡೆಂಟು, ನೀವು ಸ್ಕ್ರೀನ್ ಮೇಲೆ ನೋಟ್ಸ್ ಏನಾದರೂ ಇಟ್ಟಿದ್ದರೆ ಅದು ಇಂಗ್ಲೀಷ್ ಮೀಡಿಯಮ್ದಲ್ಲಿರುತ್ತೆ, ಬಟ್ ನಮಗೆ ಡಿಫಿಕಲ್ಟ್ ಆಗ್ತಾ ಇದೆ, ನಮಗೆ ಡಿಫಿಕಲ್ಟ್ ಆಗುತ್ತೆ, ಹೇಗೆ ಮಾಡೋದು ಸರ್ ಅಂತ ಅಂತಿದ್ದಾರೆ. ನಾನು ಅವ್ರನ್ನ ಇನ್ನೊಂದು ಸ್ವಲ್ಪ ಡೀಟೇಲ್ ಹಂಗೆ ಕೇಳಿದ್ರೆ ಅವ್ರು ಏನಂತಾರೆ ಗೊತ್ತಾ, ಸರ್ ನೀವು ಹೇಳ್ತಾ ಇರೋದು ನಮಗೆಲ್ಲ ತಿಳಿತಾ ಇದೆ ಅಂತ ಹೇಳ್ತಾ ಇದ್ದಾರೆ. ತಿಳಿತಾರೆ, ನೀವು ಹೇಳ್ತಾ ಇರೋದು ಎಲ್ಲವೂ ತಿಳಿತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಂಗಾರೆ ಬನ್ನಿ, ಇದ್ರ ಬಗ್ಗೆನೇ ಇವತ್ತು ನಾವು ಚರ್ಚೆ ಮಾಡೋಣ, ಹೇಗೆ ಏನು ಎದ್ರ ಬಗ್ಗೆ ಅಂತ. ನೋಡಿ, ನಿಮ್ಮ ಪರೀಕ್ಷೆ Statistics ಏನು 25 ಅಂಕಗಳು ಇರ್ತಾವ, ಇದು ಕ್ವಶನ್ ಪೇಪರ್ನಲ್ಲಿ ಕನ್ನಡ ಮೀಡಿಯಮ್ನೂ ಬರುತ್ತೆ, ಇಂಗ್ಲೀಷ್ ಮೀಡಿಯಮ್ನೂ ಬರುತ್ತೆ, ತಿಳಿತಾ? ಕನ್ನಡ ಮೀಡಿಯಮ್ದಲ್ಲೂ ಪ್ರಶ್ನೆ ಬರುತ್ತೆ, ಇಂಗ್ಲೀಷ್ ಮೀಡಿಯಮ್ದಲ್ಲೂ ಪ್ರಶ್ನೆ ಬರುತ್ತೆ. ಹಂಗಾರೆ ಬನ್ನಿ, ಒಂದು ಕ್ವಶನ್ ಅನ್ನ ನಿಮ್ಮನ್ನ ಕೇಳೋದ್ರ ಮುಖಾಂತರ ನಾನು ತೋರಿಸ್ಕೊಡ್ತೀನಿ, ಹೀಗೆ ಹೇಗೆ ಇದು ಕನ್ನಡ ಮೀಡಿಯಂ ಕರೆಕ್ಟಾ ಇಲ್ಲ ಇಂಗ್ಲೀಷ್ ಮೀಡಿಯಂ ಕರೆಕ್ಟಾ, ನಾವು ಕನ್ನಡ ಮೀಡಿಯಮ್ನ ಕಲಿಬೇಕಾ ಇಂಗ್ಲೀಷ್ ಮೀಡಿಯಮ್ನ ಕಲಿಬೇಕಾ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪ್ರಶ್ನೆ, ಅಂಕಿ ಅಂಶ ಎಂದರೇನು? ಸಂಖ್ಯೆಗಳೊಂದಿಗೆ ವ್ಯವಹರಿಸುವ ಗಣಿತಶಾಸ್ತ್ರದ ಶಾಖೆ. ಡೇಟಾವನ್ನು ಸಂಗ್ರಹಿಸುವ, ಸಂಘಟಿಸುವ, ಅರ್ಥೈಸುವ ಮತ್ತು ಪ್ರಸ್ತುತಪಡಿಸುವ ವಿಜ್ಞಾನ. ಆಕಾರಗಳು ಮತ್ತು ಗಾತ್ರಗಳ ಅಧ್ಯಯನ. ಭವಿಷ್ಯದ ಘಟನೆಗಳನ್ನು ಊಹಿಸಲು ಒಂದು ವಿಧಾನ. ಇದು ಪ್ರಶ್ನೆ ನಾನು ನಿಮಗೆ ಸದ್ಯ ತೋರಿಸಿದ್ದು, ಇದು ಕನ್ನಡ ಮಾಧ್ಯಮದಲ್ಲಿ ಇರುವಂತಹ ಪ್ರಶ್ನೆ. ಇದೇ ಪ್ರಶ್ನೆಯನ್ನು ನಾನು ನಿಮಗೆ ಈಗ ಸದ್ಯ ಇಂಗ್ಲಿಷ್ ಮಾಧ್ಯಮದಲ್ಲೂ ತೋರಿಸ್ತಾ ಇದ್ದೇನೆ. ಯಾವ ಮಾಧ್ಯಮದಲ್ಲಿ? ಸೇಮ್ ಪ್ರಶ್ನೆಯನ್ನ ನಾನು ನಿಮಗೀಗ ಇಂಗ್ಲಿಷ್ ಮಾಧ್ಯಮದಲ್ಲೂ ತೋರಿಸ್ತಾ ಇದ್ದೇನೆ. ಏನಂತ ಇದೆ? What is statistics? A branch of mathematics dealing with numbers, science of collecting, organizing, interpreting and presenting and data, the study of shapes and sizes, a method to predict the future events. ನೋಡಿ, ಈ ರೀತಿಯಾದಂಥ ಪ್ರಶ್ನೆಗಳು ಬಂದಾಗ ಅಲ್ಲಿ ಕನ್ನಡ ಮೀಡಿಯಮ್ನೂ ಇರುತ್ತೆ, ಇಂಗ್ಲೀಷ್ ಮೀಡಿಯಮ್ನೂ ಇರುತ್ತೆ. ನಾನು ಕಲಿಸ್ತಾ ಇರೋದು ನಿಮಗೆ ಇಂಗ್ಲೀಷ್ ಮಾಧ್ಯಮದ ನೋಟ್ಸು, ಆದರೆ ಕನ್ನಡ ಮಾಧ್ಯಮದಲ್ಲಿ ಟೀಚಿಂಗು. ಅಂದರೆ ನನ್ನಿಂದ ನೀವು ಇಂಗ್ಲೀಷನ್ನು ಕಲಿತೀರಿ, ಈ ಕಡೆ ಕನ್ನಡನೂ ಕಲಿತೀರಿ, ಹಂಗಾರೆ ಎರಡೂ ಮೀಡಿಯಮ್ದಲ್ಲಿ ಪರ್ಫೆಕ್ಟ್ ಆಗ್ತೀರಾ.
ಈಗಾಗಲೇ ಕನ್ನಡ ಮಾಧ್ಯಮ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ತಿಳಿತಾ? ಓಕೆ, ಈ ವಿಷಯ ಒಂದು ಸ್ವಲ್ಪ ಬೇರೆ ಇರ್ಬೋದು, ಬಟ್ ಆ ವಿಷಯವನ್ನು ತಿಳಿಸ್ಕೊಡ್ಲಿಕ್ಕೆ ನಾನು ಕನ್ನಡ ಮೀಡಿಯಂದಲ್ಲಿ ನಿಮ್ಗೆ ಕಲಿಸ್ತಾನೆ ಇದ್ದೇನೆ. Don't worry about it. ಆದರೆ ನಿಮ್ಮ ಪ್ರಶ್ನೆ ಏನಂದ್ರೆ, ಸರ್ ನೋಟ್ಸ್ ನೀವು ಅಲ್ಲಿ ಕನ್ನಡದಲ್ಲಿ ಇಟ್ಟಿರುವುದಿಲ್ಲ, ಇಂಗ್ಲೀಷ್ದಲ್ಲಿ ಇಟ್ಟಿರ್ತೀರ, ಅದಕ್ಕೆ ತಿಳಿ ಅಲ್ಲಪ್ಪ, ಆ ನೋಟ್ಸ್ ಇಂಗ್ಲೀಷ್ ಮೀಡಿಯಂದಲ್ಲೇ ಇರಲಿ, ಬಟ್ ಅದನ್ನು ಕಲಿಸ್ಕೊಡೋದು ನಾನು ಕನ್ನಡದಲ್ಲಿ. ಹಿಂಗಾಗಿ ನೀವು ನನ್ನಿಂದ ಕನ್ನಡ ಮೀಡಿಯಮ್ನು ಕಲಿತೀರಿ, ಇಂಗ್ಲೀಷ್ ಮೀಡಿಯಮ್ನು ಕಲಿತೀರಿ. ಕೆಲವು ಪ್ರಶ್ನೆಗಳು ಮಧ್ಯದಲ್ಲಿ ಏನಾಗ್ತಾವಂತಂದ್ರೆ ಅಲ್ಲಿ ನಿಮ್ಮನ್ನ ಇಂಗ್ಲೀಷಿನ ಪದಗಳೇ ಕನ್ನಡದಲ್ಲಿ ಬರೆದು ಕೊಟ್ಟು ಬಿಡ್ತಾರೆ, ಇಂಗ್ಲೀಷದ ಪದಗಳೇ ಕನ್ನಡದಲ್ಲಿ ಬರೆದು ಕೊಟ್ಟು ಬಿಡ್ತಾರೆ. ಆ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ಪಾಪ ನಮ್ಮ ಕನ್ನಡ ಮೀಡಿಯಂದ ವಿದ್ಯಾರ್ಥಿಗಳಿಗೆ ಡಿಫಿಕಲ್ಟ್ ಆಗುತ್ತೆ. ಈಗ ಉದಾಹರಣೆಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಡೇಟಾ ಅಂತ ಹೇಳಿ, ತಿಳಿತಾ? ಅಂದರೆ ಕೆಲವು ಕನ್ನಡದ ಪದಗಳನ್ನ ತುಂಬಾ ಡಿಫಿಕಲ್ಟ್ ಲೆವೆಲ್ ಅಲ್ಲಿ ಇರ್ತವೆ. ಮಾಧ್ಯಮಿಕ ನೋಡ್ರಿ, ಮಾಧ್ಯಮಿಕ ಮಾಧ್ಯಮಿಕ ಅಂತ ಹಿಂಗೆ ಕೆಲವೊಂದು ಪದಗಳು ಬರ್ತಾವೆ, ಬಹಳ ಕಠಿಣ ಇರ್ತಾವ್ರಿ. ಅವುಗಳನ್ನ ನೀವು ಇಂಗ್ಲೀಷ್ನಲ್ಲಿ ನೋಡ್ಬಿಟ್ರೆ ಅಗದಿ ಫಾರ್ ಎಕ್ಸಾಂಪಲ್ ಅಗದಿ ಬಹಳ ಚೆನ್ನಾಗಿ ಈಸಿಯಾಗಿ ಬರುತ್ತೆ ಅದು, ತಿಳಿತಾರಿ? ಮೀನಾ, ಮೇಡಿಯನ್ನ, ಮೋಡ ಅಂತ ಹಿಂಗೆಲ್ಲ. ಅಂದ್ರೆ ನಮ್ಮ ದಿನನಿತ್ಯದ ಲೈಫ್ದಲ್ಲಿ ನಾವು 60% ಇಂಗ್ಲೀಷೇ ಯೂಸ್ ಮಾಡ್ತೀವಿ, ಕನ್ನಡವನ್ನ 40% ಯೂಸ್ ಮಾಡಕತ್ತೀವಿ. ಈಗ ನನ್ನಿಂದ ನೀವು ಇಂಗ್ಲೀಷ್ ಮೀಡಿಯಮ್ದ ನೋಟ್ಸು ಕನ್ನಡ ಮಾಧ್ಯಮದಲ್ಲಿ ಕಲಿಕೆಯನ್ನು ಮಾಡಿದರೆ ನೀವು ಇಂಗ್ಲೀಷ್ದು ಪರ್ಫೆಕ್ಟ್, ಕನ್ನಡನೂ ಪರ್ಫೆಕ್ಟ್ ಆಗ್ತೀರಿ. ನಾಳೆ ಎಕ್ಸಾಮ್ದಾಗ ಯಾರು ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ಗಳು ನಿಮ್ಮನ್ನ ಅಥವಾ ನಿಮ್ಮ ಜೊತೆ ತುಂಬ ಕಾಂಪಿಟೇಷನ್ ಕೊಡ್ತಾರೆ, ಅವ್ರ ಜೊತೆ ನೀವು ಸಮಾನರಾಗ್ಬೋದು. ಇದು ಒಂದು ನನ್ನ ಮಾರ್ಗಸೂಚಿ, ಅರ್ಥ ಆಯ್ತಾ ರೀ? ಅಥವಾ ಮಾರ್ಗದರ್ಶನ ನಿಮಗೆ. ಇನ್ನು ಎರಡನೇದು ಏನಪ್ಪಾ ಅಂದ್ರೆ, ಕನ್ನಡದಲ್ಲಿ ಈ ಸಬ್ಜೆಕ್ಟ್ಗೆ ಅತ್ಯಂತ ಕಡಿಮೆ ಪ್ರಮಾಣದ ಸಂಪನ್ಮೂಲಗಳು ಸಿಗ್ತಾವ. ಹಿಂಗಾಗಿ ನೀವು ಬೆರಳೆಣಿಕೆಯಷ್ಟು ಬುಕ್ಸ್ಗಳನ್ನು ಓದ್ಬೋದು. ಅದೇ ನಾನು ಇಂಗ್ಲೀಷ್ ಮೀಡಿಯಮ್ದಿಂದ ನಿಮ್ಮ ತಂದೆಯನ್ನು ಕೊಡ್ತಿರ್ತೇನಲ್ಲ, ನಾನು ವೆರೈಟಿ ವೆರೈಟಿ ಬುಕ್ಸ್ಗಳ ಕಂಟೆಂಟ್ಗಳನ್ನು, ಕ್ವಶನ್ಸ್ಗಳನ್ನು ತಂದು ಕೊಡ್ತೇನೆ. ಅರ್ಥ ಆಯ್ತಾರೆ? ಹಾ, ಕೇವಲ ಅದು ಒಂದೇ ಪ್ರಶ್ನೆ ಯಾಕೆ, ನಿಮ್ಗೆ ಇನ್ನೂ ಒಂದು ಪ್ರಶ್ನೆ ಜೊತೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ ಏನು ಡಿಫ್ರೆನ್ಸ್ ಇದೆ ಅಂತ ತಿಳಿತಾರೆ. ನೀವು ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಮಾಧ್ಯಮದಲ್ಲಿ ಕಲ್ತ್ರೆ ಏನು ಲಾಭ ಆಗುತ್ತೆ ಅನ್ನೋದನ್ನ ಇದೊಂದು ಪ್ರಶ್ನೆಯಿಂದ ತಿಳಿಸ್ಕೊಡ್ತೇನೆ. Which of the following is not a component of statistics? Component ಅಂದರೆ ಭಾಗ. ಈ ಕೆಳಗಿನವುಗಳ ನಾಲ್ಕು ಆಪ್ಷನ್ ಅಲ್ಲಿ ಯಾವುದು ಸ್ಟಾಟಿಸ್ಟಿಕ್ಸ್ಗೆ ಸಂಬಂಧಪಟ್ಟದ್ದು ಅಲ್ಲ ಅಂತ ಕೇಳ್ತಾ ಇದ್ದಾರೆ. ತಿಳಿತಾರೆ? ಡೇಟಾಗಳ ಸಂಗ್ರಹಣೆ, ವಿಶ್ಲೇಷಣೆ, ದೃಶ್ಯೀಕರಣ ಮತ್ತು ತಯಾರಿಕೆ. ತಿಳಿತಾರೆ? ಹಾ, ನೋಡಿ, ಕನ್ನಡವನ್ನ ಇದನ್ನ ಓದಿದ ಕೂಡಲೇ ನಿಮ್ಗೆ ತಿಳಿದೇ ತಿಳಿತದೆ. ಬಟ್ ಕೆಲವು ಪ್ರಶ್ನೆಗಳಲ್ಲಿ ಏನಾಗ್ಬಿಡ್ತದೆ, ಈ ಸಂಗ್ರಹಣ ಅನ್ನುವಂಥ ಪದವನ್ನ ತುಂಬಾ ಅಂದ್ರೆ ತುಂಬಾ ಡಿಫಿಕಲ್ಟ್ ಲೆವೆಲ್ನಲ್ಲಿ ಕೊಟ್ಟು ಬಿಡ್ತಾರೆ ನಿಮಗೆ. ತಿಳಿತಾರೆ? ಕೆಲವೊಮ್ಮೆ ಕೆಲವು ಪ್ರಶ್ನೆಗಳಲ್ಲಿ ಏನಾಗ್ಬಿಡ್ತದ, ಆ ಯದುಚೀಕ ಹಿಂಗ ಏನ್ರ ಬೇರೆ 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 ಈಗ ರ್ಯಾಂಡಮ್ಗ ಯದುಚೀಕ ದತ್ತಾಂಶಗಳು ಅಂತ ಕರಿತಿರ್ತಾರೆ. ಅಂತ ಸಂದರ್ಭದಲ್ಲಿ ಏನಾಗ್ಬಿಡ್ತೈತೆ ನಿಮಗೆ, ಅದು ತುಂಬಾ ಡಿಫಿಕಲ್ಟ್ ಆಗ್ಬಿಡ್ತದೆ ಕನ್ನಡ ಪದ. ಅದನ್ನೇ ನೀವು ಇಂಗ್ಲೀಷ್ ನೋಡ್ಕೊಂಡ್ಬಿಟ್ರೆ ಕಲೆಕ್ಷನ್, ಕಲೆಕ್ಷನ್ ಅಂತ ನಿಮ್ಗೆ ಗೊತ್ತೇನೆ ಇರ್ತದ. ಅಂದ್ರೆ ನಾನು ಇಂಡೈರೆಕ್ಟ್ಲಿ ಏನ್ ಹೇಳಕತ್ತಿದ್ದೀನಿ, ಕನ್ನಡ ವಿತ್ ಇಂಗ್ಲೀಷ್ ಅನ್ನ ನೀವು ಕಲ್ತು ಬಿಟ್ರೆ ನೀವು ಪರ್ಫೆಕ್ಟ್ ಆಗ್ತೀರಾ. ಅರ್ಥ ಆಯ್ತಾ ತರದು?
ತಿಳಿತಾರೆ? ಎಸ್. ಸೊ ಮುಂದೆ ಹೋದಂಗೆ ಹೋದಂಗೆ ನೀವೇ ಅಡ್ಜಸ್ಟ್ ಆಗಿಬಿಡ್ತೀರ. ಅದಕ್ಕೆ don't worry my dear students, ಈಗಲೂ ಕಾಲ ಮಿಂಚಿಲ್ಲ. ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಎರಡನ್ನೂ ನನ್ನಿಂದ ಕಲ್ಕೊಂಡ್ಬಿಟ್ರೆ ಈ ಒಂದು ಸ್ಟ್ಯಾಟಿಸ್ಟಿಕ್ಸ್ಗೆ 25 ಮಾರ್ಕಸ್ ಫಿಕ್ಸ್ ಆಗಿ ನೀವು ತೊಗೊಂಡು ಹೋಗ್ಬೋದು ನನ್ನಿಂದ. ಬನ್ನಿ, ಈಗಲೇ ಸಬ್ಸ್ಕ್ರಿಪ್ಷನ್ ತಗೊಳ್ಳಿಕ್ಕೆ ಪ್ರಯತ್ನ ಪಡಿ. ಗ್ರಾಮ ಲೆಕ್ಕಿಗ ಈ ಒಂದು ಕೋರ್ಸ್ಗೆ ಅಥವಾ ಈ ಒಂದು ಎಕ್ಸಾಮ್ಗೆ ನಾನು ಹಾಗೂ ನೈಸ್ ಅಕಾಡೆಮಿಯ ವ್ಯವಸ್ಥಾಪಕರಾದಂಥ ನಿರ್ದೇಶಕರಾದಂಥ ನಿಂಗರಾಜು ಸುಳ್ಳಳ್ಳಿ ಸರ್ ಅವರು ಕೂಡಿ ಸಮಗ್ರ ಕೋರ್ಸ್ ಅನ್ನುವಂಥ ಪೇಪರ್ 1 ಪೇಪರ್ 2 ಎರಡೂ ಕೂಡ ತಗೋತೀವಿ. 3250 ರುಪೀಸ್ದಲ್ಲಿ ಎರಡೂ ಸಿಗ್ತವ. ಬೇಡ ಸರ್ ನನಗೆ ಸ್ಟ್ಯಾಟ್ ಒಂದೇ ಬೇಕು ಅಂದರೆ 500 ರೂಪಾಯಿ, ಅರ್ಥಮೆಟಿಕ್ ಬೇಕಂದರೆ ಒಂದೇ 500 ರೂಪಾಯಿ, ಹಿಂಗೆ ಬೇರೆ ಬೇರೆ ಬೇರೆಗೆ ಬೇರೆ ಬೇರೆ ಫೀಸ್ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನೀವು ನಂಗೆ ಕಾಲ್ ಮಾಡ್ಬೋದು, ಸಬ್ಸ್ಕ್ರಿಪ್ಷನ್ ತೊಗೊಳ್ಳಿಕ್ಕೆ ಕೇಳ್ಕೋಬೋದು. Thank you very much my dear students. I hope you all enjoy. Bye.